ಆಧ್ಯಾತ್ಮಿಕ ಚಿಂತನೆಯ ತಾಣ ಮದರಸ ಶ್ರೀಕಾಂತ ದುಂಡಿಗೌಡ್ರ. ಶಿಗ್ಗಾಂವ ತಾಲೂಕಿನ ಬನ್ನೂರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಗೌಸಿಯಾ ಅರಬಿ ಮದರಸವನ್ನು ಭಾರತ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಕಾಂತ ದುಂಡಿಗೌಡ್ರರವರು ನೆರವೇರಿಸಿ ಮಾತನಾಡಿದರು. ಮದರಸಾಗಳು ಮುಸ್ಲಿಂ ಧರ್ಮದ ಮೂಲತತ್ವಗಳನ್ನು ಪಠಣ ಮಾಡುವ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಾಗಿವೆ. ಇವುಗಳಿಂದ ಮಕ್ಕಳಲ್ಲಿ ತಮ್ಮ ಧರ್ಮದ ಬಗ್ಗೆ ಅರಿವು ಮೂಡಿಸುವುದರ ಜೊತೆಗೆ ಒಳ್ಳೆಯ ನಡತೆಯನ್ನು, ವಿಚಾರವನ್ನು ತಿಳಿಸುತ್ತವೆ. ಯಾವುದೇ ಧರ್ಮದಲ್ಲಾಗಲಿ ನಾವು ಜನಿಸಿದ ಊರಿಗೆ, ನಾಡಿಗೆ ಒಳಿತನ್ನು ಬಗೆಯಬೇಕು ಮತ್ತು ಏನಾದರೂ ಕೊಡುಗೆಯನ್ನು ನೀಡಬೇಕು ಎಂದು ಹೇಳುತ್ತವೆ. ಎಲ್ಲರೂ ಸಹೋದರರಂತೆ ಬಾಳಿ ಬದುಕಿ ಸಮಾಜಕ್ಕೆ ಮಾದರಿ ವ್ಯಕ್ತಿಗಳಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಟಿವಿ ಪಾಟೀಲ, ವೀರನಗೌಡ ಹೊನ್ನಗೌಡ್ರ, ಬಾಪುಗೌಡ್ರ ಪೊಲೀಸಗೌಡ್ರ, ವೀರಭದ್ರ ಅಗಡಿ, ರಾಜೇಸಾಬ ಶೇತಸನದಿ, ಅಂಜುಮಾನ್ ಕಮಿಟಿಯ ಅಧ್ಯಕ್ಷರಾದ ಫಕರುದ್ದೀನ್ ಹಕ್ಕಿ, ಮನಾಫ ದೊಡ್ಮನಿ, ಹಸನಸಾಬ ಶೇತಸನದಿ, ರಜಕ್ ಮಧುಷಣವರ, ಶಾಫಿ ಮುಕ್ಕುಬಾಯಿ, ಜಫರಿ ಇಸ್ಮಾಯನವರ, ಜಮೀರ ದೊಡ್ಡಮನಿ ಹಾಗೂ ಇತರರು ಭಾಗವಹಿಸಿದ್ರು. ವರದಿ ಮಲ್ಲಿಕಾರ್ಜುನ ಶಿಗ್ಗಾಂವ.